ಕರ್ನಾಟಕ ರಕ್ಷಣಾ ವೇದಿಕೆಯ ಪ್ರವೀಣ್ ಶೆಟ್ಟಿ ಬಣದ ಹರಿಹರ ತಾಲೂಕು ಘಟಕದ ವತಿಯಿಂದ 70ನೇ ಅದ್ದೂರಿ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮವನ್ನು ನಗರದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಪೂಜ್ಯ ಶ್ರೀ ಬಾಲಯೋಗಿ ಜಗದೀಶ್ವರ ಮಹಾಸ್ವಾಮೀಜಿಯವರು ಈ ಒಂದು ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿದ್ರು. ಇದೇ ವೇಳೆ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದ ಸಾಧಕರಿಗೆ ಸನ್ಮಾನಿಸಿ ಗೌರವಿಸಲಾಯಿತು. ಜತೆಗೆ ಎಬಿ ನ್ಯೂಸ್ ಹರಿಹರ ವರದಿಗಾರರಾದ SM Zakir ಅವರಿಗೆ ಸಮಾಜ ಸೇವಾ ಪ್ರಶಸ್ತಿ ನೀಡಿ ಗೌರವಿಸಿದ್ರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ವೈ ರಮೇಶ್ ಮಾನೆ ವಹಿಸಿದ್ರು. ಪ್ರಾಸ್ತಾವಿಕ ನುಡಿಯನ್ನ ನಗರದ ಅಧ್ಯಕ್ಷರಾದ ಪ್ರೀತಂ ಬಾಬು ನುಡಿದರು. ನಿರೂಪಣೆಯನ್ನ ಉಷಾ ನೆರವೇರಿಸಿಕೊಟ್ಟರು. ಮುಖ್ಯ ಅತಿಥಿಗಳಾಗಿ ಕಾಂಗ್ರೆಸ್ ಮುಖಂಡರಾದ ಶ್ರೀನಿವಾಸ್ ನಂದಿಗಾವಿ, ಕರ್ನಾಟಕ ರಕ್ಷಣಾ ವೇದಿಕೆಯ ದಾವಣಗೆರೆ ಜಿಲ್ಲಾಧ್ಯಕ್ಷರಾದ ಜಮನಹಳ್ಳಿ ನಾಗರಾಜ್, ನಗರಸಭಾ ಮಾಜಿ ಅಧ್ಯಕ್ಷರಾದ ಶಂಕರ್ ಕಟಾವ್ಕರ್, ಕಾರ್ಮಿಕ ಮುಖಂಡರಾದ HK Kotrappa, Revana Siddappa Angadi, AB news ಸಂಪಾದಕರಾದ ರಂಜಾನ್ ಮುಜಾವರ್, ಜಿಲ್ಲಾಧ್ಯಕ್ಷ ಸೈಯದ್ ನಜೀರ್, ಮಹಿಳಾ ಅಧ್ಯಕ್ಷ ಗೀತಾ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ದಾನೇಶ್, ಶಿವಕುಮಾರ್ ಬಿ ಮಗದುಂ, ದಲಿತ ಸಂಘಟನೆಯ ಮುಖಂಡರಾದ ಮಹಂತೇಶ್ ಪಿಜೆ, ಶಾಸಕರ ಪುತ್ರರಾದ ಅರ್ಜುನ್ ಬಿಪಿ ಹರೀಶ್, ರೈತ ಜಿಲ್ಲಾಧ್ಯಕ್ಷರಾದ ಗೀತಾ ಆಗಮಿಸಿದ್ರು. ಇನ್ನು ಕಾರ್ಯಕ್ರಮದಲ್ಲಿ ಉಪಾಧ್ಯಕ್ಷ ಶಂಕರ್ ದುರ್ಗೋಜಿ, ಅಲಿ ಅಕ್ಬರ್, ಹನುಮಂತಪ್ಪ, ಸಿದ್ದಪ್ಪ, ರಜಾಕ್, ರಾಮು, ರಾಜು ಆಟೋ ಉಪಸ್ಥಿತರಿದ್ದರು. ವರದಿ SM Zakir, AB News Kannada, bureau chief, Davanagere.
ಹೆಚ್ಚಿನ ಹರಿಹರ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಾದಂತಹ ಶ್ರೀ BP Harish ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನ ಪರಮ ಪೂಜ್ಯ ಬಾಲಯೋಗಿ ಶ್ರೀ ಜಗದೀಶ್ವರ ಬಾಬು ಅವರು ನೆರವೇರಿಸಲಿದ್ದಾರೆ. ಎಲ್ಲ ಬಂಧುಗಳು ಕನ್ನಡ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆಯನ್ನು ಮಾಡಿದ್ರು. ವಿಠಲ್, ಸಂತೋಷ್ ಗುಡಿಮನಿ, ಪುನೀತ್ ಅಪ್ಪಿ, ಕಮ್ದೋಡು ನಾಗಪ್ಪ.
ಗಂಧರ್ವ ರಸಿಕರ ರಾಜ ಪದ್ಮ ವಿಭೂಷಣ ಡಾಕ್ಟರ್ ರಾಜ್ಕುಮಾರ್ ಅಭಿನಯದ.
ಅಂತಂದ್ರೆ ಬರೀ ಕನ್ನಡ ನೆಲ ಜಲಕ್ಕಾಗಿ ಅಷ್ಟೇ ಹೋರಾಟ ಮಾಡ್ತಾವ ಅಂತ ನಾವು ಅನ್ಕೊಂತಿರ್ತೇವೆ. ಆದ್ರೆ ಅಭಿವೃದ್ಧಿ ಕಾರ್ಯಗಳು ಕೂಡ ಮುನ್ನಡೆ ಬರೆದಿರ್ತಕ್ಕಂಥ ಒಂದು ಶ್ರೇಷ್ಠ ವೇದಿಕೆ ಅಂತಂದ್ರೆ ಅದು ನಮ್ಮ ಪ್ರವೀಣ್ ಕುಮಾರ್ ಶೆಟ್ಟಿಯವರ ಈ ರಕ್ಷಣಾ ವೇದಿಕೆ ಅನ್ನುವಂಥದ್ದನ್ನ ಹೇಳ್ಬೇಕಾಗ್ತದೆ. ಅಂತ ವೇದಿಕೆ ಕಾರ್ಯಕ್ರಮಗಳು ಬಹಳ ಚೆನ್ನಾಗಿ ನಮ್ಮ ಪ್ರೀತಮ್ ಬಾಬು ಮತ್ತು ಮಾನೆಯವರು ನಮ್ಮ ಮಠದ ಎರಡು ಕಣ್ಣುಗಳು. ನಮ್ಮ ರಾಣೆಬೆನ್ನೂರು ಭಾಗದಲ್ಲಿ ನಿತ್ಯಾನಂದ್ ಕುಂದಾಪುರ ಮತ್ತು ಶಿವಕುಮಾರ್ ಜಾಧವ್ ಅಂತಿದ್ದಾರೆ. ಬಹಳ ಸಾತ್ವಿಕರವರು, ನನ್ನ ಬಹಳ ಅಂತರಂಗದ ಭಕ್ತರು. ನಮ್ಮ ಮಠಕ್ಕೆ ಬಹಳ ಜನ ಭಕ್ತರು ಬಂದಾಗ ಕೇಳ್ತಾರೆ, ಅಪ್ಪರೇ ತಾವು ಭೂಮಿಯಲ್ಲಿ 21 ದಿನಗಳ ಕಾಲ ಅನ್ನ, ಆಹಾರ, ಗಾಳಿ, ನೀರು ಬೆಳಕಿಲ್ಲಂಗೆ ಭೂಮಿಯಲ್ಲಿ ಕೂತ್ಕೊಂಡು ತಪಸ್ಸನ್ನು ಮಾಡಿದ್ರಿ, ತಾವು ದೇವ.
ಬಂದಿದ್ದಾರೆ. ಅವರಿಗೆ ಆ ಹರಿಹರೇಶ್ವರ, ಆ ಊರಮ್ಮ ಇನ್ನೂ ಹೆಚ್ಚಿನ ಶಕ್ತಿ ಕೊಡಲಿ, ಇನ್ನೂ ಹೆಚ್ಚಿನ ಸಮಾಜ ಸೇವೆ ಮಾಡಲಿ. ಅವ್ರು ಆಕ್ಚುಲಿ ಹುಟ್ಟು ಹೋರಾಟಗಾರರು ಅಂತ ಕಾಣುತ್ತೆ. ತುಂಬಾ ಯಾವಾಗ ನೋಡುತ್ತೋ ಹೋರಾಟದಲ್ಲೇ ಇರ್ತಾರೆ. ಇಲ್ಲ ಯಾವ್ದಾದ್ರು ಒಂದು ಇಶ್ಯೂ ತಗೊಂಡು ಅದ್ರ ಬಗ್ಗೆ ಸರ್ಚ್ ಮಾಡ್ತಾನೆ ಇರ್ತಾರೆ. ಅಲ್ಲಿ ಯಾಕೆ ತಪ್ಪಾಗ್ತಾ ಇದೆ, ಇಲ್ಲಿ ಯಾಕೆ ತಪ್ಪಾಗ್ತಾ ಇದೆ ಅಂತ ಪಬ್ಲಿಕ್ ಕನ್ಸರ್ನ್ ಇಟ್ಕೊಂಡು ಓಡಾಡ್ತಾ ಇರ್ತಾರೆ. ನಾನು ಕೂಡ ಒಂದೆರಡು ಅವರಿಗೆ.
ಇವತ್ತು ಏನು ಈ ಹಿಂದೆ ಬ್ರಿಟಿಷರು ನಮ್ಮನ್ನ ಆಳಿದ್ರು, ಆ ಸಂದರ್ಭದಲ್ಲಿ ಎಲ್ಲ ಈ ಕನ್ನಡ ಮಾತಾಡ್ತಕ್ಕಂಥ ಪ್ರದೇಶಗಳನ್ನ ಇವತ್ತು ಅವರು ಛಿದ್ರ ಛಿದ್ರ ಆಗಿ ಹೋಗಿದ್ರು. ಅಂಥದ್ರಲ್ಲಿ ಈ ಕನ್ನಡ ಭಾಷೆ, ಕನ್ನಡ ಜಲ, ಕನ್ನಡ ನುಡಿಯನ್ನ ಏನು ಮಾಡ್ತಿರ್ತಕ್ಕಂಥ ಎಲ್ಲ ಬಂಧುಗಳಿಗೆ.
ನಾವು ಮಾಡ್ತಾ ಇದ್ದೇವೆ. ಆದರೆ ವರ್ಷವಿಡೀ ಜೀವಂತವಾಗಿ ಕನ್ನಡದ ಪರ ಹೋರಾಟ ಮಾಡುತ್ತಾ ಇಟ್ಟಿದ್ದು ಯಾವುದಾದ್ರೂ ಸಂಘಟನೆ ಇತ್ತು ಅಂತಂದ್ರೆ ಅದು ರಕ್ಷಣಾ ವೇದಿಕೆ, ಪ್ರವೀಣ್ ಶೆಟ್ಟಿ ಬಣದ ರಕ್ಷಣಾ ವೇದಿಕೆ ಅಂತ ಹೇಳಲಿಕ್ಕೆ ಹೆಮ್ಮೆ ಆಗ್ತಾ ಇದೆ. ಯಾಕೆ ಅಂತಂದ್ರೆ ಇದು ನಮ್ಮ ಮಧ್ಯ ಕರ್ನಾಟಕ. ಮಧ್ಯ ಕರ್ನಾಟಕದಲ್ಲಿ ಇಲ್ಲಿ ಯಾವುದೇ ಗಡಿ ಸಮಸ್ಯೆ ಇಲ್ಲ, ಭಾಷೆ ಸಮಸ್ಯೆ ಇಲ್ಲ. ಇಲ್ಲಿ ಇರ್ತಕ್ಕಂಥವ್ರು ಪ್ರತಿಯೊಬ್ಬರು ಕನ್ನಡದಲ್ಲೇ ಮಾತಾಡ್ತಾರೆ, ಕನ್ನಡದಲ್ಲೇ ವ್ಯವಹಾರ ಮಾಡ್ತಾರೆ. ಹೀಗಾಗಿ ಕನ್ನಡದ ಸಮಸ್ಯೆಗಳು ಇಲ್ಲಿ ಹೆಚ್ಚು ಇಲ್ಲ. ಒಂದು ಏನು.
ನಾನು ಸಮಾಜ ಅಧ್ಯಕ್ಷ ಆಗಿದ್ದೆ, ಹಲವಾರು ಸಂಘದ ಅಧ್ಯಕ್ಷಗಳಾಗಿದ್ದೇನೆ. ನಾನು ಕಷ್ಟಪಟ್ಟಿರುವಂಥ ಸಂಘಟನೆ ಅಂದ್ರೆ ಕರ್ನಾಟಕ ರಕ್ಷಣಾ ವೇದಿಕೆ. ಸಾರ್ವಜನಿಕರಿಗೆ ರೋಡ್ ಬೇಕಂದ್ರೆ ನಿರಂತರ ಹೋರಾಟ ಮಾಡಿದ್ವಿ ನಾವು, ನೀರಿಗೆ ಹೋರಾಟ ಮಾಡಿದ್ವಿ. ಆಮೇಲೆ ಹಲವಾರು ಫುಟ್ಪಾತಿಗೆ ಏನೋ ತೊಂದರೆ ಆದ್ರೂ ಕೂಡ ನಾವು ಹೋರಾಟಕ್ಕೆ ಇಳಿದಿದ್ದೇವೆ. ಯಾಕಂದ್ರೆ ನಾನು ಯಾಕೆ ಹೇಳ್ತೀನಿ ಮಾತಂದ್ರೆ ನಮಗೆ ಬಹಳ ನೋವಾಗಿದೆ. ಒಂದು ಸಂಘಟನೆ ಒಂದು ಕಾರ್ಯಕ್ರಮ ಮಾಡ್ಬೇಕಾದ್ರೆ.
ಪರಮ ಪೂಜ್ಯರಿಗೆ ಒಂದು ಜೋರಾದ ಚಪ್ಪಾಳೆಯ ನೀಡುವ ಮೂಲಕ ನಮ್ಮ ಕಾರ್ಯಕ್ರಮನ ನಾವು ಶುಭಾರಂಭಗೊಳಿಸೋಣ. ತಮಿಳ್, ಆಂಗ್ಲ, ಬಹುತ್ ಅಚ್ಚಾ ಹೈ ಎಂದು ಹಿಂದಿ, ಹೀಗೆ ಹತ್ತು ಹಲವು ಭಾಷಿಕರಿಂದ ಹೊಗಳಿಕೆಗೆ ಭಾಜನವಾಗುವುದೇ ನಮ್ಮ ನಿಮ್ಮೆಲ್ಲರ ಮಧುರ ಕನ್ನಡ ಭಾಷೆ.
ಪ್ರೀತಿಯ ಬೆಳಗಿಸಿದ ನಿಮಗಿದು ಹೆಮ್ಮೆಯ ಚಪ್ಪಾಳೆ, ಚಪ್ಪಾಳೆ, ಚಪ್ಪಾಳೆ. ಕನ್ನಂಬಾಡಿಯ ಕಟ್ಟಿಸಿದ.
ಪ್ರಣಾಮಗಳು. ಪವರ್ ಟಿವಿ ಜಿಲ್ಲಾ ವರದಿಗಾರರಾದ ಶ್ರೀಯುತ ಮಧು ನಾಗರಾಜ್.